ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ವಿಷ್ಣುವರ್ಧನ್ ಹಾಗೂ lakshmi ಅವರು ನಟಿಸಿರುವ ಅವಳ ಹೆಜ್ಜೆ ಅನ್ನುವ ಸಿನಿಮಾದಿಂದ ನೆರಳನು ಕಾಣದ ಲತೆ ಯಂತೆ ಅನ್ನುವ ಹಾಡನ್ನು ಹಾಡುತ್ತೇನೆ. ಈ ಹಾಡಿಗೆ ನೀವು ಒಂದು ಲೈಕ್ ಕೊಟ್ಟು ಹಾಗೂ ಜೊತೆಗೆ ಒಂದು ಸುಂದರವಾದ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ನೆರಳನು ಕಾಣದ ಲತೆ ಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮೊಗವೇಕೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ. ನೆರಳನು ಕಾಣದ ಲತೆ ಯಂತೆ, ಬಿಸಿಲಿಗೆ ಬಾಡದ ಹೂವಂತೆ, ಸೋತಿದೆ ಈ ಮೊಗವೇಕೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ. ನಯನದಲ್ಲಿ ಕಾಂತಿ ಇಲ್ಲ, ತುಟಿಗಳಲ್ಲಿ ನಗುವೇ ಇಲ್ಲ, ಸವಿಯಾದ ಮಾತನು ಇಂದೇಕೋ ಕಾಣೆನು. ನಿನ್ನ ಮನಸ್ಸು ನಾನು ಬಲ್ಲೆ, ನಿನ್ನ ವಿಷಯವೆಲ್ಲ ಬಲ್ಲೆ, ನೀನೇನು ಹೇಳದೆ ನಾನೆಲ್ಲ ಹೇಳಲೆ, ಏನಿಂತ ನಾಚಿಕೆ ಕಣ್ಣೀರು ಏತಕೆ. ನೆರಳನು ಕಾಣದ ಲತೆ ಯಂತೆ, ಬಿಸಿಲಿಗೆ ಬಾಡದ ಹೂವಂತೆ, ಸೋತಿದೆ ಈ ಮೊಗವೇಕೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ. ಈ ಗುಡಿಯ ದೇವಿ ನೀನು, ಈ ತನುವ ಪ್ರಾಣ ನೀನು, ಬಾಳಲ್ಲಿ ನೆಮ್ಮದಿ ನಿನ್ನಿಂದ ಕಂಡೆನು. ನೀ ಅಳಲು ನೋಡಲಾರೆ, ನೀ ಇರದೆ ಬಾಳಲಾರೆ, ನನ್ನಲ್ಲಿ ಕೋಪವೇ ನಾ ನಿನಗೆ ಬೇಡವೇ, ನೀ ದೂರವಾದರೆ ನನಗಾರು ಆಸರೆ. ನೆರಳನ್ನು ಕಾಣದ ಲತೆ ಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮೊಗವೇಕೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ, ಏನು ನಿನ್ನ ಚಿಂತೆ, ಹೇಳೆ ನನ್ನ ಕಾಂತೆ. ನೆರಳನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮಗವೇಕೆ, ಏನು ನಿನ್ನ ಚಿಂತೆ, ಹೇಳೆ ನನ್ನ ಕಾಂತೆ, ಏನು ನಿನ್ನ ಚಿಂತೆ, ಹೇಳೆ ನನ್ನ ಕಾಂತೆ. ಧನ್ಯವಾದಗಳು.